ಸ್ವತಂತ್ರ ಸಿದ್ಧಲಿಂಗೇಶ್ವರ ನಿಜಗುರು, ಮಹಾದೇವಿಯಕ್ಕ ಬಸವಣ್ಣ ಮೊದಲಾದ ವಚನಕಾರರಿಂದ ಪ್ರಭಾವಿತನಾಗಿದ್ದಾರೆ. ಬಸವಣ್ಣ, ಮಡಿವಾಳ ಮಾಚಿದೇವ, ಚನ್ನಬಸವಣ್ಣ, ಪ್ರಭುದೇವ, ಅಜಗಣ್ಣ ಇವರೆಲ್ಲ ತನಗೆ ಷಡುಸ್ಥಲವನ್ನೆತ್ತರೆಂದು ಹೇಳಿರುವರು. ನಿರೂಪಣೆಗೆ ಒಳ್ಳೆಯ ದೃಷ್ಟಾಂತಗಳನ್ನು ಬಳಸಿಕೊಳ್ಳುವುದರಿಂದ ವಚನಗಳು ಕಾವ್ಯಕಮನೀಯತೆಯಿಂದ ಕೂಡಿವೆ. ತೋಂಟದ ಸಿದ್ಧಲಿಂಗರ ಶಿಷ್ಯ ಪರಂಪರೆಗೆ ಸೇರಿದ ಮತ್ತೊಬ್ಬ ವಚನಕಾರ. ಕಾಲ ಹದಿನಾರನೆಯ ಶತಮಾನದ ಉತ್ತರಾರ್ಧ. ಸ್ಥಳ ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನ ಕಾಪನಹಳ್ಳಿ ಅಚರ ಸಮೀಪದ ಗಜರಾಜಗಿರಿ ಈತನ ಶಿವಯೋಗ ಸಾಧನೆಯ ಸ್ಥಾನ. ಅಲ್ಲಿಯೇ ಐಕ್ಯ. ಸದ್ಯ ಈತನ ನಾನ್ನೂರ ಮೂವತ್ತು ವಚನಗಳು ದೊರೆತಿವೆ. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಎಂಬುವುದು ಅಂಕಿತ. ಜಂಗಮರಗಳೆ, ಮುಕ್ತ್ಯಾಂಗಾನ, ಕಂಠಮಾಲೆ ಎಂಬ ಕೃತಿಗಳನ್ನು ರಚಿಸಿದ್ದಾನೆ. ಆರು ಸ್ಥಳಗಳಲ್ಲಿ ಹಂಚಿಕೊಂಡಿರುವ ಇವರ ವಚನಗಳಲ್ಲಿ ಷಟ್ ಸ್ಥಳ ತತ್ವ ನಿರೂಪಣೆ ಮುಖ್ಯ ವಸ್ತುವಾಗಿದೆ. ಸಾಂಪ್ರದಾಯಿಕ ರೀತಿಯಲ್ಲಿ ಸಕ್ರಮವಾಗಿ ತತ್ವ ಪ್ರತಿಪಾದನೆ ಮಾಡಿದ್ದಾನೆ.
ಆತ್ಮೀಯರೇ, ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಪ್ರಾಚೀನ ಒಬ್ಬರು ವಚನಕಾರರಿದ್ದಾರೆ. ಅವರು ಸ್ವತಂತ್ರ ಸಿದ್ಧಲಿಂಗೇಶ್ವರ ನಿಜಗುರು. ಅವರ ಕಾವ್ಯನಾಮವನ್ನೇ ನಾವು ಹೆಸರನ್ನಾಗಿ ಬಳಸಿದ್ದೇವೆ. ಇವರು ಚಾಮರಾಜನಗರ ಜಿಲ್ಲೆ ಹರದನಹಳ್ಳಿಯಿಂದ ಯಡಿಯೂರು ಸಿದ್ಧಲಿಂಗೇಶ್ವರ ಸನ್ನಿಧಾನದಲ್ಲಿ, ಅಂದ್ರೆ ತೋಂಟದ ಸಿದ್ಧಲಿಂಗೇಶ್ವರರ ಗುರುಗಳ ಶಿಷ್ಯರಾಗ್ತಾರೆ. ಆ ಶಿಷ್ಯರಾಗಿ ಇವತ್ತಿಗೂ ಕೂಡ ಅಲ್ಲಿ ಆ, ಶಾಸನದಲ್ಲಿ ಇವರ ಹೆಸರು ಕೂಡ ಇದೆ. ನಂತರ ನಮ್ಮ ಗವಿಮಠದ ಗಜರಾಜಗಿರಿಗೆ ಬಂದು ಅದೊಂದು ತಪ್ಪು ಭೂಮಿಯ ಭೂಮಿಯನ್ನಾಗಿ ಮಾಡಿಕೊಂಡು ಅಲ್ಲಿ ತಪಸ್ಗೈದು ಅನೇಕ ವಚನಗಳನ್ನ ಉಣಬಡಿಸ್ತಾರೆ. ಬಸವಣ್ಣವರು ಹಾಗೆ ಅಕ್ಕ ಮಹಾದೇವಿ ಈ ವಚನಕಾರರ ಎಲ್ಲರ ಪ್ರಭಾವಕ್ಕೆ ಒಳಗಾಗಿ ಅವರು ಅನೇಕ ವಚನಗಳನ್ನ ಅಂದ್ರೆ ಗದ್ಯ ರೂಪದಲ್ಲಿ ಮತ್ತೆ ಹಾಡಿನ ರೂಪದಲ್ಲಿ ಉಣಬಡಿಸಿರುವಂತಹ ಅದ್ಭುತವಾದ ಒಂದಷ್ಟು ವಚನಗಳನ್ನ, ಸುಮಾರು ನಾನೂರ ಎಂಬತ್ತಕ್ಕೂ ಹೆಚ್ಚು ವಚನಗಳನ್ನ ಬರೆದಿರ್ತಕ್ಕಂತಹ ಆ, ಮಹಾನ್ ಆ, ಸ್ವತಂತ್ರ ಸಿದ್ಧಲಿಂಗೇಶ್ವರ ನಿಜಗುರು. ಮುಕ್ತಾಂಗನೆಯ ಕಂಠಮಾಲೆ ಹಾಗೂ ಜಂಗಮ ಮಾಲೆ ಅನ್ನುವ ಎರಡು ಕೃತಿಗಳಲ್ಲಿ ಈ ಒಂದು ವಚನಗಳನ್ನ ಸಾರಿದ್ದಾರೆ. ಶಿವನೊಬ್ಬನೇ ಎಲ್ಲದಕ್ಕೂ ಕಾರಣಕರ್ತ. ಅಂದ್ರೆ ಈ ವಚನ ಸಾಹಿತ್ಯದಲ್ಲಿ ಈ ಜ್ಯೋತಿರ್ಲಿಂಗವನ್ನ, ಆತ್ಮವನ್ನ, ಸಮಾಜದಲ್ಲಿ ಬರುವ ಘಟನೆಗಳನ್ನ, ಶಿವನು ಎಲ್ಲವನ್ನ ತೊಳಿತಾನೆ, ಶಿವನಿಂದನೇ ಎಲ್ಲ ಮುಕ್ತಿ ಎನ್ನುವ ಒಂದು ಸಾರಾಂಶದೊಂದಿಗೆ ವಚನ ಮತ್ತೆ ಆ, ಅದ್ಭುತವಾಗಿ ಮೂಡ್ ಬಂದಿರತಕ್ಕಂತಹದ್ದು. ಆ, ನಿಜವಾಗ್ಲೂ ಅದು ಇತ್ತೀಚೆಗೆ ಆ, ಸಾವಿರದ ಒಂಬೈನೂರ ಇತ್ತೀಚೆಗೆ ಅದನ್ನ ಪ್ರಿಂಟ್ ಮಾಡಿಸಿರ್ತಕ್ಕಂಥದ್ದು ಕೂಡ. ಇಂಥ ವಚನಕಾರರು ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಆ, ಪ್ರಾಚೀನ ವಚನಕಾರರು ಮೂಡ್ ಬಂದಿರೋದು ನಿಜವಾಗ್ಲೂ ನಮಗೆಲ್ಲರಿಗೂ ಕೂಡ ಬಹಳ ಒಂದು ಸಂತೋಷಕರವಾದ ವಿಚಾರ. ಆ, ನಮಸ್ಕಾರ ಆತ್ಮೀಯರೇ.